Gulab Jamun ಮಾಡ್ತಿದ್ದೀರಾ ಅಂದರೆ ಈ ನಾಲ್ಕು ಮಿಸ್ಟೇಕ್ಗಳನ್ನ ಮಾತ್ರ ಮಾಡಬೇಡಿ. ಆವಾಗಲೇ ಗುಲಾಬ್ ಜಾಮೂನ್ ಅನ್ನೋದು ಉಂಡೆ ಇಲ್ದಿರ ತುಂಬ ಚೆನ್ನಾಗಿ ಬರುತ್ತೆ. ಅದು ತಿಳ್ಕೊಳ್ಳೋಕ್ಕೆ ಇವಾಗ ವಿಡಿಯೋ ಒಳಗಡೆ ಎಂಟರ್ ಆಗೋಣ. ಸೊ ನಾವು let's get into the video. So ಮೊದಲಿಗೆ ನೀವು ಯಾವುದಾದ್ರೂ ಬ್ರ್ಯಾಂಡ್ ಯೂಸ್ ಮಾಡಿ ಗುಲಾಬ್ ಜಾಮೂನ್ ಮಾಡಲಿಕ್ಕೆ. ಸೊ ಈಗಂತೂ ನಾನೇನು ಮಾಡ್ತಿದ್ದೀನಿ, ಒಂದು ಪ್ಯಾಕೆಟ್ ಕಂಪ್ಲೀಟಾಗಿ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಫಸ್ಟು ಮಿಸ್ಟೇಕ್ ನೀವು ಮಾಡೋದು ಏನು ಅಂತ ಅಂದರೆ, ನೀವು ನೀರನ್ನೋದು ಹೆಚ್ಚಿಗೆ ಹಾಕಿ ಹಿಟ್ಟನ್ನ ಕಲ್ಸಕ್ಕೆ ಹೋಗ್ತೀರಾ, ಜೊತೆಗೆ ಚಪಾತಿ ಹಿಟ್ಟು ಥರ ನೀವು ನಾದುತ್ತೀರ. ಸೊ ಅದೆಲ್ಲ ಮಾಡಬಾರ್ದು. ಜಸ್ಟು ನೀರು ಹಾಕಿ ಜಸ್ಟು ಕಲಿಸ್ಬೇಕಷ್ಟೇ. ಹಿಟ್ಟು ನೀರು ಮಿಕ್ಸ್ ಆಗೋ ಥರ ಜಸ್ಟ್ ಕಲಿಸ್ಬೇಕಷ್ಟೇ. ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು, ಹೆಚ್ಚಿಗೆ ನಾದದೆಲ್ಲ ಮಾಡಬೇಡಿ. ಇದಾದಮೇಲೆ ಇದನ್ನು ಸ್ವಲ್ಪ ಎಷ್ಟು ಅಂದರೆ ಒಂದು ಹದಿನೈದು ನಿಮಿಷದವರೆಗೆ ಅದು ನೆಂದರೆ ಸಾಕು, ಪಕ್ಕಕ್ಕೆ ಎತ್ತಿಡಿ. ಈಗ ನಾನೇನು ಮಾಡ್ತಿದ್ದೀನಿ ಅಂದರೆ ಸಕ್ಕರೆ ಪಾಕಕ್ಕೋಸ್ಕರ ಮೂರು ಗ್ಲಾಸಿನಷ್ಟು ಸಕ್ಕರೆ ಹಾಗೆ ಮೂರು ಗ್ಲಾಸಿನಷ್ಟು ನೀರನ್ನ ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ಈಗೇನು ಮಾಡ್ತೀರಾ ಅಂದರೆ ಸ್ಟವ್ ಆನ್ ಮಾಡಿಬಿಟ್ಟು ಈ ಸಕ್ಕರೆ ಪಾಕ ಅನ್ನೋದನ್ನ, ಅಂದರೆ ನಮ್ಗೆ ಈ ಸಕ್ಕರೆ ಅನ್ನೋದು ಕಂಪ್ಲೀಟ್ ಮೆಲ್ಟ್ ಆದರೆ ಸಾಕು. ಇಲ್ಲೇನು ಪಾಕ ತೆಗಿಬೇಕು ಅನ್ನೋದು ಏನೂ ಇಲ್ಲವೇ ಇಲ್ಲ. ತುಂಬ ಅಂದರೆ ತುಂಬ ಈಸಿ ಇಲ್ಲಿ ಸಕ್ಕರೆ ಪಾಕ ಮಾಡೋದಂತೂ. ನೋಡಿ, ಸಕ್ಕರೆ ಅನ್ನೋದು ಕಂಪ್ಲೀಟಾಗಿ ಮೆಲ್ಟ್ ಆಗಿದ್ದಾದಮೇಲೆ ಏಲಕ್ಕಿ ಇರುತ್ತಲ್ಲ, ಸೊ ಏಲಕ್ಕಿ ಪೌಡರು ಜೊತೆಗೆ ಸ್ವಲ್ಪ ಕೇಸರಿ ಇದ್ದರೆ ಕೇಸರಿ ಆ್ಯಡ್ ಮಾಡಿ. ಸೊ ಇವೆರಡು ಆ್ಯಡ್ ಮಾಡೋದ್ರಿಂದ ನಿಮಗೆ ಫ್ಲೇವರ್ ಅನ್ನೋದು ಸ್ವಲ್ಪ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದು ಕಂಪ್ಲೀಟಾಗಿ ಈ ಥರ ಕಲಸಿದ್ದಾದಮೇಲೆ ಸ್ಟವ್ ಆಫ್ ಮಾಡ್ಕೊಳ್ಳಿ. ಸೊ ಈಗ ಸೆಕೆಂಡ್ ಮಿಸ್ಟೇಕ್ ಎಲ್ಲರೂ ಏನು ಮಾಡ್ತೀರಾ ಅಂತ ಹೇಳ್ತೀನಿ ನೋಡಿ. ಈ ಥರ ಫಸ್ಟು ಕೈಗೆ ಎಣ್ಣೆ ಹಚ್ಕೊಂಡಿದ್ದಾದಮೇಲೆ ಉಂಡೆನ ಈ ಥರ ಮಾಡ್ತಾ ಇರ್ತೀರಲ್ಲ, ಗಟ್ಟಿಗೆ ಪ್ರೆಸ್ ಮಾಡಿ ಮಾಡಾಕ್ತೀರ. ಸೊ ಅದು ನಿಮಗೆ ಸೆಕೆಂಡ್ ಸ್ಟೆಪ್ಪು ರಾಂಗ್ ಬರುತ್ತೆ. ಸೊ ನೀವು ಏನು ಮಾಡಬೇಕು ಉಂಡೆ ಮಾಡ್ಬೇಕಾರೆ ಅಂದರೆ, ಜಸ್ಟು ನಿಮ್ಮ ಬೆರಳುಗಳು ಈ ಥರ ಉಂಡೆಗಳನ್ನ ಟಚ್ ಆಗಬೇಕಷ್ಟೇ ಈ ಥರ, ಹಾಗಂತ ಗಟ್ಟಿಯಾಗಿ ಪ್ರೆಸ್ ಮಾಡಬಾರ್ದು, ಓಕೆನಾ? ಸೆಕೆಂಡ್ ಮಿಸ್ಟೇಕ್ ಇಲ್ಲಿ ಮಾಡ್ತೀರಾ. ಇನ್ನೊಂದೇನು ಅಂತ ಅಂದರೆ, ಈಗ ನಾನು ಸದ್ಯಕ್ಕಂತೂ ಡೀಪ್ ಫ್ರೈಗೆ ಎಣ್ಣೆ ಎಷ್ಟು ಬೇಕೋ ಅಷ್ಟನ್ನ ಇಲ್ಲಿ ಬಿಸಿ ಮಾಡ್ತಾ ಇದ್ದೀನಿ. ಥರ್ಡ್ ಮಿಸ್ಟೇಕು, ಎಣ್ಣೆ ಅನ್ನೋದು ಕಂಪ್ಲೀಟಾಗಿ ಜಾಸ್ತಿ ಬಿಸಿಯಾಗಿ ನೀವು ಉಂಡೆಗಳನ್ನ ಮಾತ್ರ ಹಾಕಬಾರ್ದು. ಫೋರ್ತ್ ಮಿಸ್ಟೇಕ್ ಏನು ಅಂತ ಅಂದರೆ, ನೋಡಿ, ನೀವು ಈ ಥರ ಎಣ್ಣೆಯಲ್ಲಿ ಹಾಕ್ತಿರ್ತೀರಲ್ಲ, ಸೊ ಆ ಥರ ಎಣ್ಣೆಯಲ್ಲಿ ಹಾಕಬೇಕಾದ್ರೆ ನೀವು ಫಸ್ಟಿಗೆ ಕೈಗೆ ಆಯಿಲ್ ಅಪ್ಲೈ ಮಾಡಿ ಅಲ್ಲೂ ಒಂದ್ಸರಿ ರೌಂಡ್ ಮಾಡಿ ಹಾಕಬೇಕು. ನೀವು ಡೈರೆಕ್ಟಾಗಿ ಎಣ್ಣೆಗೆ ಪ್ಲೇಟಿಂದ ತೆಗೆದು ಹಾಕ್ತೀರಾ ಅಂದರೆ, ಅಂದರೆ ಪ್ಲೇಟಲ್ಲಿದ್ದಾಗ ಸ್ವಲ್ಪ ನೀರಿನಂಶ ಆಗಿರುತ್ತಲ್ಲ, ಸ್ವಲ್ಪ ಜಾಸ್ತಿ ಹೊತ್ತು ಬಿಟ್ಟರೆ, ಸೊ ಆ ನೀರಿನಂಶ ಅನ್ನೋದನ್ನ ನೀವು ಡೈರೆಕ್ಟ್ ಎಣ್ಣೆನಲ್ಲಿ ಹಾಕಿದಾಗ ಸ್ವಲ್ಪ ಬೇಯೋಕ್ಕಾದರೂ ಲೇಟ್ ಆಗುತ್ತೆ, ಇಲ್ಲ ಕೆಳಗಡೆ ಅಂಟೋಗುತ್ತೆ, ಇಲ್ಲ ಸೀದೋಗುತ್ತೆ. ಸೊ ಈ ಥರ ಚಾನ್ಸಸ್ ಆದಾಗ ಮಧ್ಯದಲ್ಲಿ ಉಂಡೆ ಅನ್ನೋದು ಕಟ್ಟೋದಾಗೋಗುತ್ತೆ. ಸೊ ಇನ್ನೊಂದು ಮಿಸ್ಟೇಕ್ ಏನು ಮಾಡ್ತೀರಾ ಅಂದರೆ, ಇವಾಗ ಒನ್ ಟ್ರಿಪ್ ಆಯಿತು ನಾವು ಮಾಡಿದ್ದಲ್ವಾ, ಸೊ ಸೆಕೆಂಡ್ ಟ್ರಿಪ್ ಆಗಿನೂ ನಾವು ಒಂದು ಈ ಥರ ಬೌಲಿಗೆ ಹಾಕ್ಕೊಂಡು ಒಟ್ಟಿಗೆ ನಾವು ಸಕ್ಕರೆ ಪಾಕದಲ್ಲಿ ಹಾಕಬೇಕು. ಕೆಲವ್ರು ಏನು ಮಾಡ್ತೀರಾ ಅಂದರೆ ಒನ್ ಟ್ರಿಪ್ಪು ಆದಮೇಲೆ ಏನು ಮಾಡ್ತೀರಾ, ಡೈರೆಕ್ಟ್ ಸಕ್ಕರೆ ಪಾಕಕ್ಕೆ ಹಾಕ್ತೀರಾ. ಸೆಕೆಂಡ್ ಟ್ರಿಪ್ ಆದಮೇಲೆ ಮತ್ತೆ ಹಾಕ್ತೀರಾ ನೀವು. ಆ ಟೈಮಲ್ಲಿ ಏನಾಗುತ್ತೆ ಅಂದರೆ, ನೀವು ಫಸ್ಟ್ ಟ್ರಿಪ್ ಹಾಕಿದಾಗ ಏನಾಗಿರುತ್ತೋ, ಸೊ ಆ ಗುಲಾಬ್ ಜಾಮೂನ್ಗಳೆಲ್ಲ ನೀಟಾಗಿ ಸಕ್ಕರೆ ಅನ್ನೋದನ್ನ ಅಂದರೆ ಇಂಟೇಕ್ ಆಗಿರುತ್ತೆ, ಅಂದರೆ ಒಂದೊಂದು ಗುಲಾಬ್ ಜಾಮೂನ್ ಒಳಗೆ. ಸೊ ಸೆಕೆಂಡ್ ಟ್ರಿಪ್ ಹಾಕಿದಾಗ ಅಷ್ಟು ಅಂದರೆ ಶುಗರ್ ಲೆವೆಲ್ಸ್ ಅನ್ನೋದು ಸ್ವಲ್ಪ ಕಡಿಮೆ ಆಗೋಗಿರುತ್ತೆ. ಸೊ ಹಾಗಾಗಿ ಈಕ್ವಲ್ ಕ್ವಾಂಟಿಟಿಗೆ ಬರಬೇಕು ಅಂದರೆ ನೀವು ಒಟ್ಟಿಗೆನೇ ಹಾಕಬೇಕಾಗಿರುತ್ತೆ. ಸೊ ಇಷ್ಟು ಮಿಸ್ಟೇಕ್ನ ನೀವು ಆಗದೇ ಇರೋ ಥರ ನೋಡ್ಕೊಳ್ಳೋ ಥರ ಆದಲ್ಲಿ ಖಂಡಿತವಾಗ್ಲೂ ನಿಮ್ಮ ಗುಲಾಬ್ ಜಾಮೂನ್ ಅನ್ನೋದು ಯಾವುದೇ ಥರ ಉಂಡೆನೂ ಕಟ್ಟಲ್ಲ, ಸಖತ್ ಟೇಸ್ಟಿಯಾಗಿ ಬರುತ್ತೆ. ಓಕೆನಾ? Bye bye, take care, signing off, ನಿಮ್ಮ ಸುಶಾಂತಿ.